ಈ ಒಂದು ಹೆಜ್ಜೆಗುರುತು ಕಿರುಚಿತ್ರ ತಯಾರಿಕೆಯ ಕೆಲವು ಕಿರುತುಣುಕುಗಳು ಹಾಗೂ ತಯಾರಿಕೆಯ ಸಂದರ್ಭದಲ್ಲಿ ನಡೆದ ಕೆಲವು ಸಂತೋಷದ ಕ್ಷಣಗಳು ನಿಮ್ಮ ಮುಂದಿದೆ. ಇದು ಕೇವಲ ತಮಾಷೆಗಾಗಿ ಮಾತ್ರ. ನೋಡಿ, ಆನಂದಿಸಿ.
ಶಿವನಾಮದಲ್ಲಿರು ಬಟ್ಟ.
ರೆಡಿ ಮಾಡ್ಬೇಕು, ಬಟ್ಟೆ ರೆಡಿ ಮಾಡ್ಬೇಕು, ಗೊತ್ತಾಗುದಿಲ್ಲ.
ಹಾ, ಸಾಕೆ ಸಾಕೆ.
ಡೀಟೇಲ್ಸ್ ಮತ್ತೊಂದ್ಸಲ.
ಮತ್ತೊಂದ್ಸಲ ಬಾ. Same take, same take.
ಇಲ್ಲ ಇಲ್ವಾ? ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಬಂದು ಕೆಲಸ ಮಾಡ.
ಇಲ್ಲ, ಹಿಂದೆ ಬತ್ತೆ.
ಹಿಂದ್ ಬರ್ಬೇಡವಾ? ಇಲ್ಲಿ ಹಿಂಗಿದ್ದಾಗ ಅವಳ ಅಮ್ಮ ಕೆಲಸ ಮಾಡ್ತಿದ್ದದ್ದು ಬರ್ಲ ಅಂತ. ಏ, ನೀ ಕೆಲಸ ಮಾಡ್ತಾ.
One, two, three, start.
ಅಮ್ಮ, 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 ನೀನು ಹೇಳ್ಬೇಕು. ನಾನು ಟೆಂತಲ್ಲಿ ಫಸ್ಟ್ ಬಂದೆ ಅಮ್ಮ, ರಿಸಲ್ಟ್ ಬಂತು. ಹಾ. ಸಾಕಾ? ಸ್ಕ್ರಿಪ್ಟ್ ಬರ್ತ್ರಿ ಆ ಡ್ರಾಮಾಗೆ? ಏ ಛೀ, ಹೋಗೆ.
ಬಾ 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 ಬಾ. ಸಾಗರನ ಅಟ್ಟಹಾಸ.
ಸೀರೆ ಸ್ವಲ್ಪ ಇಡು, ಹಿಡಿ, ಹಿಡಿ.
ಇಲ್ಲ, ರೆಡಿನಾ?
ರೆಡಿ.
ಶರತ್, ರೆಡಿ?
ರೆಡಿ, ಸ್ಟಾರ್ಟ್ ಅಂದ್ರ
ಸ್ಟಾರ್ಟ್.
ನೋಡಿಮ್ಮ, ಇಂಥ ಸಂಬಂಧ ತೋರಿಸಿದ್ದು ನಂದೇ ತಪ್ಪು. ಬೆನ್ ತೋರ್ಸ್ಬೇಕು.
ಮಾಡ್ರು.
ಕೃಷ್ಣಪ್ಪನವ್ರೆ, ಕೃಷ್ಣಪ್ಪನವ್ರೆ.
ಬೇಡ ಬೇಡ ಬೇಡ.
ನಿಲ್ಲಿ ನಿಲ್ಲಿ ನಿಲ್ಲಿ.
ಕೈ ಕೈ ಉದ್ದ ಮಾಡು, ಕೈ ಉದ್ದ ಮಾಡು.
ನನ್ನ ಕಡೆ
ಕೈ ಉದ್ದ ಮಾಡ, ತಲೆ ಕಟ್ಟಾಗ್ತದೆ. ಹಾ ಹಾ ಇವಾಗ ಕರೆಕ್ಟ್ ಅದ. ಚೂರ್ ಮೇಲೆ ಎತ್ತು.
ಮತ್ತು ಮತ್ತು
ಹಾ, ಇವಾಗ ಕರೆಕ್ಟ್ ಅದ. ಹಾ, ಇಷ್ಟಡಿ. ಹಾ, ರಿವರ್ಸ್ ಬಾ, ಫಸ್ಟಿಂದ ಬಾ.
ತಗೊಂಡು ಕೂತ್ ನಿಂತ್ಕೊಂಬಿಡ, ತಲೆ ಮೇಲೆ ಕೊಡ್ತಾರೆ, ಎತ್ಕೊಂಡು ಹೋಗು. ಹೋಗ್ಬೇಡ ಅಂತ ಹೊಲ್ತೋಗ್ಬೇಡ. ಹಿಡ್ಕೊ ಬಂಗಾರ, ಕೈಲಿ ಹಿಡ್ಕೊ. ಬಾಯ್.
ಆ ಕಡೆ ಚಿತ್ರಕ್ಕ ಚಿತ್ರಕ್ಕ ನಿನ್ನ ಕಡೆ ಕರ್ಕೊಂಡು
ಹಂಗೆ ಹಂಗೆ ಅಕ್ಕ ಕರ್ಕೊಂಡು ಹೋಗು. ಬಾಯ್.
ಎತ್ತೋದೊಂದು ಕಷ್ಟ.
ಒಂದೇ ಕೈಯಲ್ಲಿ.
ಆಗಲ್ಲ ಕಣ್ರು.
ಬಿಡು ಬಿಡು ಬಿಡು, ಸ್ಟಾರ್ಟ್ ಅದ. ಅಲ್ಲೇ ಮತ್ತೆ ಮತ್ತೊಂದು ಸ್ವಲ್ಪ ತಗೋ.
ಈ ಕಟ್ ಮಾಡಿ, ಕಟ್ ಮಾಡಿ, ವಿಡಿಯೋ ಕಟ್ ಮಾಡಿ.
ಪಾಸ್.
ಹಾಂ, ಈಗ ಜೈ.
ಇಲ್ಲ.
ರೆಡಿ?
Start start.
Ready ಆಯ್ತಾ? ಸ್ಟಾರ್ಟ್.
ಎಲ್ರಿಗೂ ನಮಸ್ಕಾರ. ದೀಪಾ ಮೇಡಮ್ ನನ್ನ ತುಂಬಾ ಹೋಲ್ಬಿಟ್ರು ಅನ್ಸುತ್ತೆ.
ರೆಡಿ ಅಲ್ಲಕ್ಕ? ರೆಡಿ, ಸ್ಟಡಿ, ಸ್ಟಾರ್ಟ್. ಹೋಗು. ಹಾಂ, ಮಾಡು.
ಹೇಳು, ಸ್ಟಾರ್ಟ್ ಆಗಿರೋದು ಹೇಳು.
ಹಾಂ, ನಾ ಅವಾಗ ರೆಡಿ ಮಾಡಿಟ್ಟೆ.
ಇಲ್ಲ ನಿಲ್ಲ ಕುಳ್ಳ. ಹಾ, ರೆಡಿ ಇರಲ್ಲ ಗುರು? ರೆಡಿ ಎಲ್ಲ ರೆಡಿ ಇರಲ್ಲ ಚಿತ್ರಕ? ಸ್ಟಾರ್ಟ್.
ಇದು open. One two, ಇದು open. One two three four five six seven eight nine ten. ಮುಚ್ಚು. One two three.
Chetan ಒಂದು ಮುಡ್ಸಿಲ್ಲ, ಸರಿ ಇಲ್ಲ ಇದು.
Three, action. ಈಗಾಗಲೇ ಆಗಿದೆ. ಬನ್ನಿ ಬನ್ನಿ, ಪೊಸಿಷನ್ ಬನ್ನಿ. ನೀವು ಬನ್ನಿ, ನೀನು ಬೇಗ ಬಾ. ಆ, ನಿಖಿತಾ ಬೇಗ ಬಾ. ಆ ಮಗು ನೋಡ್ಕೊಂಡು ಖುಷಿಲಿ ಬರ್ತೀರಲ್ಲ, ಆ ಥರ ಬನ್ನಿ. ಹಾಂ, ಕೇಳಿ, ಯಾವ ಮಗು ಅಂತ ಕೇಳಿ ನೀವು. ಯಾರಾದರೂ ಒಬ್ರು. ಇಲ್ಲ, ನೀನೇ ಕೇಳು, ನೀನು ಕೇಳು. ಹಾಂ.
ಯಾವ ಮಗು?
ಗಂಡು ಮಗು ಆಗಿದೆ ನಿಮಗೆ, ತಗೊಳ್ಳಿ.
ಸ್ಟಾರ್ಟ್.
ಹಾಗೇನು?
ಹಾ.
ಈಗೇನು ಹೇಳುದು?
ಹೆಣ್ಣು ಮಗು ಸ್ವೀಟ್ ಕೊಡೋದಿಲ್ಲ. ಹೆಣ್ಣು ಮಗು ಸ್ವೀಟ್ ಇಲ್ಲ.
ಹೆರಿಗೆನೂ ಶುರು ಆಯ್ತೇನೆ, ಹೋಗಿ ಸೌಗತಿನ ಕರೀರಿ.
ಸರಿ ಸರಿ, ಕರಿತೀನಿ ಕರಿತೀನಿ. ಹಾ ಹಾ, ಇದು ಸರಿ ಇದೆ, ಇದು ಸರಿ ಇದೆ. ಹಾ.
ನೋಡಿ ನೋಡಿ ಗೈಸ್.
ಕಳ್ತನ ಮಾಡ್ತಿರೋ ಕ್ರೀಡಾ ಮಂತ್ರಿ ಬೊಮ್ಮಾಯಿ. ಚಾವಿ ಹಿಡಿಯೋದು.
ಹೋಗೋಣ.
ಇಲ್ಲಿಂದ ಹೋಗುವ.